ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನು ಕೇಳೋಣ. ಒಂದು ಬಾರಿ ಒಂದು ಕಾಗೆ ಮತ್ತೆ ಕೋಗಿಲೆ, ಅಂದರೆ ಕಾಗೆ ಏನು ಮಾಡುತ್ತೆ, ತುಂಬ ಫಾಸ್ಟಾಗಿ ಓಡ್ತಾ ಇರುತ್ತೆ. ಆಗ ಕೋಗಿಲೆ ನೋಡುತ್ತೆ, ಅರೆ ಕಾಗೆ ಅಕ್ಕನಿಗೆ ಏನಾಯಿತು, ಇಷ್ಟೊಂದು ಫಾಸ್ಟಾಗಿ ಹೋಗ್ತಾ ಇದ್ದಾರಲ್ಲ, ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಏನು ಮಾಡುತ್ತೆ, ಕೇಳುತ್ತೆ. ಅರೆ ಕಾಗೆ ಅಕ್ಕ, ಏನು ಇಷ್ಟೊಂದು ಫಾಸ್ಟಾಗಿ ಹೋಗ್ತಿದೆಯಲ್ಲ, ಎಲ್ಲಿ ಹೋಗ್ತಾ ಇದೀಯಾ, ಏನು ಸಮಾಚಾರ ಅಂತ. ಅದಕ್ಕೆ ಅದು ಹೇಳುತ್ತೆ, ಇಲ್ಲ ನಾನು ಇಲ್ಲಿರಲ್ಲ, ನನಗೆಲ್ರೂ ಅಪಮಾನ ಮಾಡ್ತಾರೆ, ನನಗೆ ಯಾರೂ ಸತ್ಕಾರನೇ ಮಾಡಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿಂದ ದೂರ ದೂರ ದೇಶಕ್ಕೆ ಹೊಂಟೋಗ್ತೀನಿ ಅಂತ. ಆಗ ಅದು ಹೇಳುತ್ತೆ, ಅಂದರೆ ಕಾಗೆ ಹೇಳುತ್ತೆ, ನಾನು ಅಪರಿಚಿತವಾಗಿರುವಂಥ ಜಾಗಕ್ಕೆ ಹೋಗ್ತೀನಿ, ಯಾರು ನನ್ನ ಬಗ್ಗೆ ತಿಳ್ಕೊಂಡಿರ್ಬಾರ್ದು ಅಂಥ ಜಾಗಕ್ಕೆ ಹೋಗ್ತೀನಿ, ಆಗ ಅಲ್ಲಿ ನನಗೆಲ್ರೂ ಸನ್ಮಾನದಿಂದ ನೋಡ್ತಾರೆ ಅಂತ. ಆಗ ಕೋಗಿಲೆ ಹೇಳುತ್ತೆ, ಆದ್ರೆ ನೀನು ಹೇಳ್ತಾ ಇರೋದು ಸರಿ ಅಕ್ಕ, ಆದ್ರೆ ಏನು ಗೊತ್ತಾ, ನೀನು ಎಲ್ಲೋದ್ರೂ ಆದರೆ ನೀನು ನಿನ್ನ ಒಂದು ರಾಗವನ್ನು ಚೇಂಜ್ ಮಾಡ್ಕೋ, ನೀನು ಮಾತಾಡೋ ಅಂಥದನ್ನು ಚೇಂಜ್ ಮಾಡ್ಕೋ ಅಂತ. ಆಗ ನೋಡು, ನೀನು ಎಲ್ಲೋದ್ರೂ ನಿನ್ನನ್ನು ಎಲ್ಲರೂ ಇಷ್ಟಪಡ್ತಾರೆ. ಯಾವಾಗ ನಮ್ಮ ಮಾತು ಹಂಗಿಂಗಿದ್ದಾಗ ಯಾರೂ ನಮಗೆ ಸತ್ಕಾರ ಕೊಡಲ್ಲ, ಅಂದರೆ ನಮ್ಮ ಪ್ರತಿ ಅವರಿಗೆ ತಿರಸ್ಕಾರನೇ ಬರುತ್ತೆ. ನಮ್ಮ ವಾಣಿ ಅಂದರೆ ಮಾತಿನ ಕಾರಣನೇ. ಅಂದಾಗ ನಿನ್ನ ಮಾತು, ನಿನ್ನ ವಾಯ್ಸ್ ಹೆಂಗಿದೆ ಅಂದರೆ ಕೇಳಲಿಕ್ಕೆ ಕರಕಸವಾಗಿರುತ್ತೆ, ಅದಕ್ಕೋಸ್ಕರ ನೀನು ಯಾವ ಜಾಗದಲ್ಲಿ ಹೋದ್ರೂ ಸಹ ನಿನಗೆ ಸನ್ಮಾನ ಸಿಗಲ್ಲ ಅಂತ. ಆಗ ಕಾಗೆ ಆ ಮಾತನ್ನ ಬಹಳ ಗಮನ ಕೊಟ್ಟು ಕೇಳುತ್ತೆ. ಆಮೇಲೆ ಕೋಗಿಲೆಯ ಕತ್ತಲ್ಲಿ ಒಂದು ಹಾರವನ್ನ ನೋಡುತ್ತೆ. ಹಾರವನ್ನ ನೋಡ್ಬಿಟ್ಟು, ಅರೆರೇ ಏನು ನೀನ್ ಮುತ್ತಿನ ಸರ ಹಾಕೊಂಡ್ಬಿಟ್ಟಿದೀಯಾ, ಯಾರು ಕೊಟ್ರು ನಿನಗೆ? ಕೋಗಿಲೆ ಹೇಳುತ್ತೆ, ನಾನು ಸ್ವರ್ಗಲೋಕಕ್ಕೆ ಹೋಗಿದ್ದೆ, ಅಲ್ಲಿ ನಾನು ಒಂದು ಹಾಡು ಹೇಳ್ದೆ, ನನ್ನ ಹಾಡನ್ನ ಕೇಳಿ ಇಂದ್ರದೇವ ನನಗೆ ಅವರು ಪ್ರಸನ್ನರಾಗಿ ನನಗೆ ಈ ಹಾರವನ್ನ ಕೊಟ್ರು ಅಂತ. ಆಗ ಕಾಗೆಗೆ ಲಾಲಚ್ ಬಂದ್ಬಿಡುತ್ತೆ. ಹೇಳುತ್ತೆ, ಅಯ್ಯೇ ನಾನು ಹೋಗಿ ಸ್ವರ್ಗದಲ್ಲಿ ನಾನು ಸಹ ಹಾಡು ಹೇಳಿ ನಾನು ಒಂದು ಹಾರವನ್ನ ಇಸ್ಕೊಂಡ್ಬರ್ಬೇಕು ಅಂತ ಏನ್ ಮಾಡುತ್ತೆ, ಇದು ಸಹ ಸ್ವರ್ಗಕ್ಕೆ ಹೋಗುತ್ತೆ. ಆಮೇಲೆ ಅಲ್ಲಿ ಸ್ವರ್ಗಕ್ಕೆ ಹೋಗ್ಬಿಟ್ಟು ಏನ್ ಮಾಡುತ್ತೆ, ಇಂದ್ರದೇವನಿಗೆ ಹೇಳುತ್ತೆ, ನಾನು ಅವಾಗ್ಲೇ ನನ್ನ ತಂಗಿ ಬಂದಿದ್ದಿದ್ದು, ನಾನು ಕೋಗಿಲೆ ಅವ್ರ ಅಕ್ಕ ಅಂತ ಹೇಳುತ್ತೆ. ಆಗ ನಾನು ಹಾಡು ಹೇಳ್ತೀನಿ ಅಂತ. ಆಗ ಇಂದ್ರದೇವ ಅನ್ಕೊಳ್ತಾನೆ, ಅಂದ್ರೆ ಓ ಕೋಗಿಲೆ ತರ ಇದ್ರು ಕಂಠನೂ ಸಹ ಇಂಪು ಆಗಿದೆ, ಯಾಕೆಂದ್ರೆ ನೋಡ್ಲಿಕ್ಕೆ ಎರಡು ಒಂದೇ ತರ ಇದೆಯಲ್ಲ ಅಂತ ಏನ್ ಮಾಡುತ್ತೆ ಇಂದ್ರದೇವ ಏನ್ ಮಾಡ್ತಾರೆ, ಎಲ್ಲ ದೇವಾನ್ ದೇವತೆಗಳನ್ನ ಕರೀತಾರೆ. ಆಗ ಸರಿ ಅಂತ ಹೇಳಿ ಆ ಒಂದು ಏನು ಸಭೆಯಲ್ಲಿ, ಆ ಸಭೆಯಲ್ಲಿ ಏನಾಗುತ್ತೆ, ಅವನು ಆ ಹಾಡನ್ನ ಕಾಗೆಗೆ ಹೇಳ್ತಾನೆ, ಹೇಳಿ ನೀವು ಹಾಡನ್ನ ಹೇಳಿ ಅಂತ. ಯಾವಾಗ ಕಾಗೆ ಸ್ಟಾರ್ಟ್ ಮಾಡುತ್ತೆ, ಆಗ ಎಲ್ಲರೂ ಸಹ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ, ಬಂದ್ ಮಾಡಿ, ನಿಮ್ದನ್ನ ಬಂದ್ ಮಾಡಿ ಅಂತ ಹೇಳಿ ಎಲ್ಲರೂ ಕಿವಿ ಮುಚ್ಕೊಂಡ್ಬಿಡ್ತಾರೆ. ಅಂದಾಗ ಎಲ್ಲರೂ ಅನ್ಕೊಳ್ತಾರೆ, ಅರೆ ಆ ಕೋಗಿಲೆಯ ಕಂಠ ನೋಡಿದ್ರೆ ಅಷ್ಟು ಚೆನ್ನಾಗಿತ್ತು, ಇದು ನೋಡಿದ್ರೆ ಇಷ್ಟು ಕರಕಸವಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಏನ್ ಮಾಡ್ತಾರೆ, ಏನು ನಿನ್ನ ಕಂಠ ಇಷ್ಟೊಂದು ಕರಕಸವಾಗಿದೆ ಅಂತ. ಆಗ ಎಲ್ರೂ ಅದಕ್ಕೆ ಅವಮಾನ ಅಲ್ಲೂ ಸಹ ಆಗ್ಬಿಡುತ್ತೆ. ಆಮೇಲೆ ಅದು ಅನ್ಕೊಳ್ಳುತ್ತೆ, ಅಯ್ಯೋ ಮುತ್ತಿನ ಹಾರ ಸಿಗೋದಿರ್ಲಿ, ನನಗಿಲ್ಲೂ ಅವಮಾನ ಆಯ್ತಲ್ಲ ಅಂತ. ಅದಕ್ಕೋಸ್ಕರ ಜಗತ್ತಿನಲ್ಲಿ ಜಾಸ್ತಿ ಎಲ್ಲದಕ್ಕೂ ಮಹತ್ವಕ್ಕೆ ಯಾವುದಕ್ಕಪ್ಪ ಅಂದ್ರೆ ಮಾತಿಗೆ. ಈ ಜಗತ್ತಿನಲ್ಲಿ ನೋಡಿ, ವ್ಯಕ್ತಿಯ ಅಂದ ಕಂಠ ಕರಕಸವಾಗಿ ಏನಾದರೂ ಮಾತಾಡಿದ್ರೆ ಅವನ ಮಾತನ್ನ ಯಾರು ಕೇಳಲಿಕ್ಕೆ ರೆಡಿಯಾಗಿರಲ್ಲ. ಅಂದಾಗ ಅದು ಒಂದು ಕಹಿಯಾಗಿರುತ್ತೆ, ಕರ್ಕಸವಾಗಿರುತ್ತೆ. ಹಾಗೆ ಬಾಬಾ ಹೇಳ್ತಾರಲ್ಲ, ಅಂದಾಗ ಮಕ್ಕಳೇ ಈಗ ನೋಡಿ, ಬಾಬಾ Murali ಸ್ಟಾರ್ಟ್ ಮಾಡೋದೇ ಏನಂತ ಮಾಡ್ತಾರೆ, ಮಧುರವಾದಂಥ ಮಕ್ಕಳೇ, ಮುದ್ದಾದಂಥ ಮಕ್ಕಳೇ, ಪ್ರಿಯವಾದಂಥ ಮಕ್ಕಳೇ ಅಂತ ಹೇಳ್ತಾರೆ. ಹಾಗೇನೆ ಬಾಬರವರು ಸಹ ನಾವು ಮಕ್ಕಳಿಗೂ ಸಹ ಹೇಳ್ತಾರೆ, ಮಕ್ಕಳೇ ನಿಮ್ಮ ಮಾತುಗಳು ಮಧುರವಾಗಿರ್ಬೇಕು. ಅದಕ್ಕೆ ಮೀಠಾ ಬೋಲೋ, ಧೀರೆ ಬೋಲೋ, ಸೋಚ್ಕೆ ಬೋಲೋ, ತೋಲ್ಕೆ ಬೋಲೋ. ಅಂದ್ರೆ ನಾವ್ ಏನೇ ಒಂದು ಮಾತಾಡ್ತೀವಿ ಅಂದ್ರೆ ಅದನ್ನ ನಾವು ತೂಕ ಹಾಕಿ ಮಾತಾಡ್ಬೇಕು. ಏನ್ ಮಾಡ್ತೀವಿ, ಕೆಲವು ಬಾರಿ ಮಾತಾಡ್ಬಿಡ್ತೀವಿ, ಮಾತಾಡಿದ ನಂತರ ಆ ಮಾತು ಅವರಿಗೆ ನಾಟುತ್ತೆ. ಅದು ನಾಟಿದ ನಂತರ ಅವ್ರ ಒಳಗಡೆ ಎಷ್ಟು ಸಂಕಲ್ಪ ನಡಿಬೋದು, ಅಥವಾ ಅವರಿಗೆ ಅದು ನೋವಾಯ್ತಾ, ನೋವು ಕೊಡ್ತಾ ಅಂತ ಯೋಚನೆನೇ ಮಾಡಲ್ಲ. ನಮ್ದು ಈಗ ನಮಗೆ ಯಾರಾದ್ರೂ ಏನಾದ್ರೂ ಮಾತಾಡಿದಾಗ ನಮಗೆ ಅದೆಷ್ಟು ನೋವಾಗುತ್ತೋ ಹಾಗೆ ಎದುರುಗಡೆ ಇರುವಂಥ ಮನುಷ್ಯನಿಗೂ ಸಹ ಅದೇ ಥರ ನೋವಾಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಬೇಕು, ಯಾರ ಹತ್ರನಾದ್ರೂ ಮಾತಾಡ್ಬೇಕಂದಾಗ ನಾವು ಸ್ವಲ್ಪ ಯೋಚನೆ ಮಾಡಬೇಕು, ಆ ಮಾತು ಅವನಿಗೆ ಸರಿಪಡಿಸೋದು ಅಂದ್ರೆ ಸರಿ ಹೋಗುತ್ತಾ ಇಲ್ವೋ ಅಂತ. ಅದೇ ನೋಡಿ, ಶ್ರೀಕೃಷ್ಣನ ಮಾತು ಮಧುರವಾಗಿರೋ ಕಾರಣ ಎಲ್ಲರೂ ಸಹ ಅಂದ್ರೆ ಅರ್ಜುನನಲ್ಲಿ ಇರುವಂತ ಮೋಹವನ್ನು ಸಹ ಸಮಾಪ್ತಿ ಮಾಡ್ತು. ಅದೇ ನೋಡಿ, ದುರ್ಯೋಧನನಿಗೆ ಇರುವಂತ ಅಹಂಕಾರದ ಕಾರಣ ಮಹಾಭಾರತನೇ ನಡೆದೋಯ್ತು. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ನೀವೇನೇ ಮಾತಾಡ್ತೀರಾ ಅಂತ ಹೇಳಿ ಮಾತಾಡ್ತೀವಿ ಅಂತ ಒಳಗೊಂದಿಟ್ಕೊಂಡು ಮೇಲ್ಗಡೆ ಮಧುರವಾಗಿ ಮಾತಾಡೋದಲ್ಲ. ಅಂದ್ರೆ ಆಂತರಿಕತೆಯ ಮಧುರತೆ ಇದ್ದಾಗ ಅದು ನಾವು ಅವರಿಗೆ ಅಕಸ್ಮಾತ್ ನೀವೇನೇ ಹೇಳಿದ್ರು ಅದೇ ಅವರಿಗೆ ಬೇಜಾರಾಗಲ್ಲ. ಅದೇ ಒಳಗೊಂದಿಟ್ಕೊಂಡು ಹೊರಗಡೆ ಇನ್ನೊಂದ್ ಥರ ನಾವು ಡ್ರಾಮಾ ಮಾಡೋ ಥರ ಮಾತಾಡಿದಾಗ ಏನನ್ಸುತ್ತೆ, ಅದು ಮನಸ್ಸಿಗೆ ನಾಟುತ್ತೆ. ಅದಕ್ಕೋಸ್ಕರ ನಾವೇನೇ ಮಾತಾಡ್ತೀವಿ ಅಂದ್ರೆ ನಾವು ಒಂದು ಯೋಚನೆ ಮಾಡಬೇಕು, ಮತ್ತೆ ಒಂದು ತೂಕದ ರೀತಿಯಲ್ಲಿ ಮಾತಾಡಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.